ದೇವರಾಜರ ಸೋರಾದ ನಂತರ ಈ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಧೀಮಂತ ಹಿಂದುಳಿದ ವರ್ಗದ ನಾಯಕ ಅಭಿವೃದ್ಧಿಯ ಹರಿಕಾರರಾಗಿ ಸರ್ವ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗುವಂಥ ಮನಸ್ಥಿತಿಯಲ್ಲಿ ಕಳೆದ ಸಾರಿ ಮುಖ್ಯಮಂತ್ರಿಗಳಾಗಿದ್ದಾಗಲೂ ಸಹಿತ ನೂರೈವತ್ತು ಕಾರ್ಯಕ್ರಮಗಳಲ್ಲಿ ಬಹುತೇಕ ಅಂಶಗಳನ್ನು ಜನರಿಗೆ ಏನು ಭರವಸೆ ಕೊಟ್ಟಿದ್ರು ಅದನ್ನು ಈಡೇರಿಸಿದಂಥ ಮುಖ್ಯಮಂತ್ರಿಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಅಂಥೇಳಿ ಎಸ್ ಸಿ ಪಿ ಟಿ ಎಸ್ ಪಿ ಅಂತ ಹೇಳಿ ವಿಶೇಷವಾದಂಥ ಒಂದು ಕಾನೂನನ್ನು ಜಾರಿಗೆ ತಂದಂಥವರು ಮತ್ತು ಹಿಂದುಳಿದ ವರ್ಗ ಪ್ರವರ್ಗ ವರ್ಗ ಎಸ್ ಸಿ ಎಸ್ ಟಿಗಳಲ್ಲಿ ಒಂದು ಕಾಂಟ್ರ್ಯಾಕ್ಟ್ ಮಾಡಬೇಕು ಅಂತಂದರೆ ಗುತ್ತಿಗೆನಲ್ಲಿ ಪಾಲ್ಗೊಳ್ಳಿಕ್ಕೆ ಅವರು ಆರ್ಥಿಕವಾಗಿ ಮುಂದೆ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಒಂದು ಹೊಸ ರೂಪರೇಷವನ್ನು ಕೊಟ್ಟಂತವರು ಮುಖ್ಯಮಂತ್ರಿಗಳು ಅಂಥವರ ವಿರುದ್ಧ ಇವತ್ತು ಯಾವುದೇ ಒಂದು ದಾಖಲಾತಿ ಸರಿ ಇಲ್ಲದೆ ಇದ್ರೂ ಕೂಡ ಕಳೆದ ಸರ್ಕಾರದಲ್ಲೇ ಆ ಸೈಟ್ ಹಂಚಿಕೆ ಹಣ ಕೊಟ್ಟಿದ್ದಾರೆ ಅಂತೇಳಿ ಅವತ್ತು ಹಾಗಿದ್ರೆ ಬಿ ಜೆ ಪಿ ಸರ್ಕಾರದಲ್ಲಿ ಗೊತ್ತಿರಲಿಲ್ವ ನಾವು ತಪ್ಪಿಸ್ತಸ್ಥರಿಗೆ ಹಣ ಅಂತ ಹೇಳಿ ಅವತ್ತು ಇವರು ಕೊಟ್ಟಿದ್ದಾರೆ ಅಂತಂದರೆ ಅವರುಗಳು ಯಾರೋ ಶಾಮೀಲಾಗಿದ್ದಾರೆ ಅಲ್ವ ಅದರಲ್ಲಿ ಇವತ್ತು ಸುಮ್ಮನೆ ಮುಖ್ಯಮಂತ್ರಿಗಳನ್ನು ಇದರಲ್ಲಿ ಆರೋಪದಲ್ಲಿ ನಿಲ್ಲಿಸ್ತಾ ಇರುವಂಥದ್ದು ಸರಿಯಿಲ್ಲ ಹಾಗಾಗಿ ಖಂಡಿತವಾಗ್ಲೂ ಈಗ ಜನರು ಆಶೀರ್ವಾದ ಮಾಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರುವಂಥದ್ದು ಒಬ್ಬ ಉತ್ತಮವಾದಂಥ ಮುಖ್ಯಮಂತ್ರಿಗಳನ್ನ ಇಳಿಸ್ಬೇಕು ಅನ್ನೋ ಅಂತ ಹುನ್ನಾರ ಏನು ಬಿಜೆಪಿ ಮಾಡ್ತಾ ಇದೆ ಅದಕ್ಕೆ ಸಫಲತೆ ಕೊಡೋದಿಲ್ಲ ರಾಜ್ಯಪಾಲರನ್ನ ಕೈವಶ ಮಾಡಿಕೊಂಡು ರಾಜಕೀಯ ಅಸ್ಥಿರತೆ ಉಂಟು ಮಾಡಲಿಕ್ಕೆ ಇವ್ರು ಮಾಡ್ತಾ ಇರೋವಂಥದ್ದನ್ನು ಜನ ಖಂಡಿತ ಉತ್ತರವನ್ನು ಕೊಡ್ತಾರೆ ಬಿಜೆಪಿ ನಾಯಕರು ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ ಹಾಕೊಡ್ಬೇಕು ರೀ ರಾಜೀನಾಮೆ ಅವರುಗಳ ಮೇಲೆ ಅಷ್ಟೆಲ್ಲ ಆಪಾದನೆಗಳಿದೆ ಅಲ್ವಾ ಕಳೆದ ಸಾರಿ ಸರ್ಕಾರ ಇದ್ದಾಗ ನಾನು ಕೂಡ ಪಾರ್ಟ್ ಆಫ್ ಬಿ ಜೆ ಪಿ ಶಾಸಕಿನೇ ಆಗಿದ್ದೆ ಎಷ್ಟು ಜನರ ಮೇಲೆ ಆಪಾದನೆ ಬಂತು ಶಶಿಕಲಾ ಜೊಲ್ಲೆ ಮೊಟ್ಟೆ ಹಗರಣ ಬಂತು ನೀವು ಯಾಕೆ ರಾಜೀನಾಮೆ ತಗೊಳ್ಳಿಲ್ಲ ಅವತ್ತು ಅದೇ ಈಶ್ವರಪ್ಪ ಅವ್ರ ಮೇಲೆ ನೀವು ರಾಜೀನಾಮೆ ತಗೊಂಡ್ರಿ ಅಂದರೆ ನೀವೆಲ್ಲ ಹಿಂದುಳಿದ ವರ್ಗದವರ ವಿರುದ್ಧವಾಗಿದ್ದೀರಾ ಅಂತನ ಏನು ಅರ್ಥ ಮಾಡ್ಕೋಬೇಕು ನಾವು ಹಾಗಾಗಿ ಒಂಥರ ಒಬ್ಬ ಉತ್ತಮವಾದಂಥ ನಾಯಕನನ್ನು ಅವ್ರ ಕೈಲಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ಖಂಡಿತವಾಗಲೂ ರಾಜ್ಯಪಾಲರು ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವಂಥವ್ರು ಉಳಿದವರ ಅನೇಕ ಜನರ ಮೇಲೆ ಇವತ್ತು ಅವ್ರಿಗೆ ದೂರು ಬಂದಿದೆ ಅವ್ರು ಯಾಕೆ ಕ್ರಮ ತಗೊಳ್ಳಿಲ್ಲ ಯಾಕೆ ಸಿದ್ದರಾಮಯ್ಯ ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಿದ್ದಾರೆ ಹಾಗಾಗಿ ಖಂಡಿತ ಇದು ಜನ ಆಶೀರ್ವಾದ ಮಾಡಿರುವಂಥ ಸರ್ಕಾರ ಜನರ ಒಂದು ಅಪೇಕ್ಷೆ ಅಂತ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿದ್ದಾರೆ ಏನೂ ಆಗೋದಿಲ್ಲ ನೋಡಿದಾಗೆ ಅರ್ಥ ಆಗುತ್ತೆ ಅನಿಸುತ್ತೆ ಅವ್ರ ಪಾದಯಾತ್ರೆ ನೋಡಿದಾಗ ಅರ್ಥ ಅರ್ಥ ಸಾಮಾಜಿಕ ನ್ಯಾಯ ಸಾಮಾಜಿಕ ಬದ್ಧತೆ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ ಪಾದಯಾತ್ರೆಯಲ್ಲಿ ಅವ್ರು ಯಾರ್ಯಾರು ಪಾಲ್ಗೊಳ್ತಾ ಇದ್ದಾರೆ ಯಾರು ಅನ್ನೋದು ನೀವು ಮಾಧ್ಯಮದವ್ರನ್ನ ತೋರಿಸ್ಬೇಕು ಸ್ವಲ್ಪ ಚೆನ್ನಾಗಿ ಅಲ್ಲ ಅದರಲ್ಲಿ ಸಾಮಾಜಿಕ ನ್ಯಾಯ ಇದೆಯಾ ಇಲ್ಲ ಅನ್ನೋದು ನಿಮಗೆ ಗೊತ್ತಾಗಿದೆ ಕಾರಣ ಖಂಡಿತ ಇವತ್ತು ರಾಜ್ಯದಲ್ಲಿ ಅವ್ರು ಮಾಡ್ತಾ ಇರೋವಂಥ ಒಂದು ಪಾದಯಾತ್ರೆ ಕಾಂಗ್ರೆಸ್ಗೆ ಬಲ ತಂದು ಕೊಡ್ತದೆ ಕಾಂಗ್ರೆಸ್ನ ಗಟ್ಟಿ ಮಾಡುತ್ತೆ ಎಲ್ಲ ತುಳುತಿ ಸಮಾಜಗಳು ಕಾಂಗ್ರೆಸ್ಸನ್ನು ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಅಧ್ಯಕ್ಷರನ್ನ ಕೈ ಹಿಡಿಯುವಂಥ ಕೆಲಸ ಮಾಡ್ತಾರೆ ಅವರೇನು ಅಸ್ಥಿರ ಮಾಡಿ ಹಿಂಬಾಗಿಲಿನಿಂದ ಸರ್ಕಾರ ರಚಿಸಬೇಕು ಅಂತ ಹೇಳಿ ಅವ್ರ ಹುನ್ನಾರ ಇದೆ ಅದು ಇನ್ನು ಮುಂದೆ ಕರ್ನಾಟಕದಲ್ಲಿ ನಡೆಯಲ್ಲ ಒಮ್ಮೆ ನಡೆದಿದೆ ಯಾವಾಗಲೂ ಅದೇ ಚಿಂತನೆಯಲ್ಲಿ ಮಾಡಿದೆ ಅದು ತಪ್ಪಾಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ ಆ ನಿಟ್ಟಿನಲ್ಲಿ ಖಂಡಿತ ಈಗ ಮಾಡಿರುವಂಥ ಅವರ ಏನು ಪಾದಯಾತ್ರೆ ಕಾಂಗ್ರೆಸ್ಗೆ ಆಶೀರ್ವಾದ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅದರ ಜೊತೆ ಜೊತೆಯಲ್ಲೇ ಅಹಿಂದ ಸಮಾಜಗಳು ನೂರಕ್ಕೆ ನೂರು ಗಟ್ಟಿ ಆಗ್ತಿವಿ ಧನ್ಯವಾದಗಳು